ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನಂತೂ ನನ್ನ ಮಗಳಿಗೆ ಎಲ್ಲ ಕೆಲಸ ಹೇಳ್ಕೊಟ್ಬಿಟ್ಟಿದ್ದೀನಿ. ಬೆಳಿಗ್ಗೆ ಎದ್ದು ಅಂಗಳ ಸಾರಿಸಿ ರಂಗೋಲಿ ಹಾಕೋದ್ರಿಂದ ಹಿಡಿದು ರಾತ್ರಿ ಎಲ್ಲರೂ ಮಲ್ಕೊಂಡ್ಮೇಲೆ ತಟ್ಟೆ ಎಲ್ಲ ತೊಳೆದು ಕಟ್ಟೆನೆಲ್ಲ ಕ್ಲೀನಾಗಿ ಒರೆಸಿ ಮಾಡ್ತಾಳೆ. ಚಿಕ್ಕದಾಗಿ ಹೇಳಬೇಕಂದ್ರೆ ಒಂದು ಒಳ್ಳೆ ಗೃಹಿಣಿಗೆ ಬೇಕಾದ ಎಲ್ಲ ಲಕ್ಷಣಗಳು ನನ್ನ ಮಗಳಿಗೆ ಇದೆ ಮೇಡಮ್ ಅಂತಾರೆ ವೀಣಾ. ಮದುವೆ ಆದಮೇಲೆ ನಿಮ್ಮ ಹುಡುಗಿ ಕೆಲಸಕ್ಕೆ ಹೋಗಲಿ ಅಂದರೆ ಆಗೇನು ಹೇಳ್ತೀರಾ ಅಂತಾರೆ ನಂದಿನಿ. ಅದು ಅವರಿಷ್ಟ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗಂದ ಹಾಗೆ ಒಂದು ಸಲ ಮದುವೆ ಮಾಡಿ ಕೊಟ್ಟರೆ ಮೇಲೆ ಇವಳ ನಿರ್ಧಾರ ಎಲ್ಲ ಇವಳ ಅತ್ತೆ ಮಾವ ಇವಳ ಗಂಡನೇ ತಗೋಬೇಕು. ನಾವಂತೂ ಮೂಗು ತೋರ್ಸೋಕೆ ಹೋಗಲ್ಲಪ್ಪ. ಮುಂದೆ ಏನಾದರೂ ಗಂಡನ ಮನೆಯವರು ಕೆಲಸಕ್ಕೆ ಹೋಗು ಅಂದರೆ ಇವಳು ಓದಿರೋ ಓದಿಗೆ ಒಳ್ಳೆ ಕೆಲಸನೇ ಸಿಕ್ಕತ್ತೆ. ಇಲ್ಲ ಅಂದರೆ ಇವಳು ಗಂಡಂದು ಮಾವಂದು ಕೆಲಸ ಇದ್ದು ಬಿಸ್ನೆಸ್ ಇದ್ದು ಏನಾದರೂ ಸಹಾಯ ಮಾಡು ಅಂದರೆ ಅದಕ್ಕೂ ಇವಳು ಸೈ ಅಂತಾರೆ ವೀಣಾ. ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ದೀರಾ, ಏನೇನು ಮಾಡ್ಕೊಂಡಿದ್ದೀರಾ ಅಂತಾರೆ ನಂದಿನಿ. ನಮ್ಮ ಮನೆಯಲ್ಲಿ ನಾನು, ನನ್ನ ಯಜಮಾನ್ರು, ನನ್ನ ಚಿಕ್ಕ ಮಗಳು ಒಬ್ಬಳು ಇದ್ದಾಳೆ ಮೇಡಮ್, ಈ ಮಗಳು. ನಮ್ಮ ಯಜಮಾನ್ರದ್ದು 3-4 ಬಿಸ್ನೆಸ್ ಇದೆ ಮೇಡಮ್. ನಮಗೆ ಮೂರೊತ್ತಿನ ಊಟಕ್ಕೆ ಏನೂ ತೊಂದರೆ ಇಲ್ಲ. ನಮ್ಮದು 4 ಜನ ಇರೋ ಪುಟ್ಟ ಸಂಸಾರ ಮೇಡಮ್. ಆದರೆ ನೆಂಟರಿಷ್ಟರು ಬಂಧು ಬಳಗ ಅಂತ ದೊಡ್ಡ ಕುಟುಂಬನೇ ಇದೆ. ನನ್ನ ಮಗಳು ಯಾವ ಮನೆಗೆ ಹೋಗ್ತಾಳೋ ಆ ಮನೆಯವರು ನಮ್ಮ ಬಳಗನ ತಮ್ಮ ಬಳಗ ಅಂತ ಅಂದ್ಕೋಬೇಕು ಅನ್ನೋದೇ ನಮ್ಮ ಆಸೆ ಅಂತಾರೆ ವೀಣಾ. ಗಿರಿಜಾ ಎಷ್ಟು ಒಳ್ಳೆ ಜನ ಅಲ್ವಾ ಇವರು, ನಮ್ಮ ನಿರೀಕ್ಷೆಗೆ ತಕ್ಕನಾಗಿದ್ದಾರೆ ಇವರು ಅಂತಾರೆ ನಂದನ್. ಹೌದು ರೀ ಅಂತಾರೆ ಗಿರಿಜಾ. ಅಳಿಯಾಗಿ ಬರೋನ್ ಬಗ್ಗೆ ನಿಮಗೆ ಏನೇನು ನಿರೀಕ್ಷೆ ಇದೆ ಅಂದರೆ ಎಷ್ಟು ಸಂಬಳ ಬರಬೇಕು ಅಥವಾ ಎಷ್ಟು ಆಸ್ತಿ ಇರಬೇಕು ಅಂತಾರೆ ನಂದಿನಿ ಮೇಡಮ್. ನಮಗೇನು ಲಕ್ಷಗಟ್ಟಲೆ ದುಡಿಬೇಕು ಅಂತಿಲ್ಲ ಮೇಡಮ್, ತಕ್ಕ ಮಟ್ಟಿಗೆ ಸಂಪಾದಿಸಿ ಅವ್ರ ಮನೆಯಲ್ಲಿ 3 ಹೊತ್ತಿನ ಊಟಕ್ಕೆ ಸಮಸ್ಯೆ ಇಲ್ಲದೇ ಇದ್ದರೆ ಅಷ್ಟೇ ಸಾಕು. ದುಡ್ಡೇನು ಮೇಡಮ್, ದುಡಿದ್ರೆ ಬರುತ್ತೆ, ಆದರೆ ಗುಣ ಅನ್ನೋದು ಸಂಪಾದಿಸೋಕ್ಕಾಗಲ್ವಲ್ಲ, ಅದು ಹುಡ್ತಾನೆ ಬಂದಿರಬೇಕು. ನಮ್ಮ ಅಜ್ಜಿ ಯಾವಾಗಲೂ ಒಂದು ಮಾತನ್ನು ಹೇಳೋರು ಮೇಡಮ್, ಸಂಸ್ಕೃತಿನ ಹೇಳ್ಕೊಡ್ಬೋದು, ಆದರೆ ಸಂಸ್ಕಾರ ಅನ್ನೋದನ್ನು ಹೇಳ್ಕೊಡೋಕೆ ಆಗಲ್ಲ ಅಂತ. ನಮಗೆ ಒಳ್ಳೆ ಮನೆತನ ಸಂಸ್ಕಾರವಂತ ಹುಡುಗ ಬೇಕು ಅಷ್ಟೇ ಅಂತಾರೆ ಪರಮೇಶ್ವರ್. ದೇವರೇ, ಎಷ್ಟು ಒಳ್ಳೆ ಜನ ಇವರು, ಈ ಸಂಬಂಧ ನಮಗೆ ಸಿಗೋ ಹಾಗೆ ಮಾಡಪ್ಪ ಅಂತಾರೆ ನಂದನ್. ಅಲ್ಲ, ಹುಡುಗಿ ಇಷ್ಟು ಚೆನ್ನಾಗಿದ್ದಾಳೆ, ಓದ್ಕೊಂಡಿದ್ದಾಳೆ, ಮತ್ತು ಇವರಿಗೆ ಅಂಥ ಮಹಾ ಎಕ್ಸ್ಪೆಕ್ಟೇಷನ್ ಏನೂ ಇಲ್ಲ, ಆದರೂ ಇಲ್ಲಿ ತನಕ ಮದುವೆ ಯಾಕಾಗಿಲ್ಲ ಅಂತ ಯೋಚನೆ ಮಾಡ್ತಾಳೆ ಮೀನಾ. ಹುಡುಗನ ತಂದೆ ತಾಯಿ ಹುಡುಗನ ಚೆನ್ನಾಗಿ ಬೆಳೆಸಿದರೆ ಅದೇ ನಮಗೆ ದೊಡ್ಡ ಆಸ್ತಿ ಅಲ್ವಾ. ಅಪ್ಪ ಅಮ್ಮಂಗೆ ಒಳ್ಳೆ ಮಗನಾಗಿ, ಹೆಂಡತಿಗೆ ಒಳ್ಳೆ ಗಂಡನಾಗಿ, ಮುಂದೆ ಹುಟ್ಟೋ ಮಕ್ಕಳಿಗೆ ಒಳ್ಳೆ ತಂದೆ ಆಗಿದ್ದರೆ ಅಷ್ಟೇ ಸಾಕು ಮೇಡಮ್ ನಮಗೆ ಅಂತಾರೆ ವೀಣಾ. ಗಿರಿಜಾ ಎಷ್ಟು ಸರಳವಾಗಿ ಮಾತಾಡ್ತಿದ್ದಾರೆ, ನಮ್ಮ ಥರನೇ ಯೋಚನೆ ಮಾಡ್ತಿದ್ದಾರೆ ಅವರು. ನಿಜವಾಗ್ಲೂ ಇವ್ರ ಜೊತೆ ನಾವು ಸಂಬಂಧ ಬೆಳೆಸಿದರೆ ನಮಗೆ ಮಾಧವಂಗೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಗಿರಿಜಾ ಅಂತಾರೆ ನಂದನ್. ಹೌದು ರೀ ಅಂತಾರೆ ಗಿರಿಜಾ. ಒಂದು ಕೊನೆ ಪ್ರಶ್ನೆ, ಇಲ್ಲಿ ಬಂದಿರೋ ಸುಮಾರು ತಂದೆ ತಾಯಿಯಂದಿರು ತಮ್ಮ ಮಗಳನ್ನು ಕೊಡೋ ಮನೇಲಿ ತಮ್ಮ ಮಗಳಿಗೆ ಅತ್ತೆ ಮಾವನ ಕಾಟ ಇರಬಾರ್ದು ಅಂತ ಹೇಳ್ತಿದ್ರು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತಾರೆ ನಂದಿನಿ. ಯಾರು ಮೇಡಮ್ ಹೇಳಿದ್ದು? ಅತ್ತೆ ಮಾವನು ಅಪ್ಪ ಅಮ್ಮನೇ ಅಲ್ವಾ? ಅವ್ರ ಪ್ರೀತಿ ಆಶೀರ್ವಾದ ನಾವು ಬಯಸಬೇಕೇ ಹೊರತು ಅದನ್ನು ಕಾಟ ಅಂತ ಅಂದ್ಕೋಬಾರ್ದು. ಒಂದು ಹೆಣ್ಣು ಹೋಗೋ ಮನೇಲಿ ಅತ್ತೆ ಮಾವನ ತಂದೆ ತಾಯಿ ಥರ ನೋಡಿಕೊಂಡ್ರೆ ಅವರು ಇವಳನ್ನು ಮಗಳ ಥರನೇ ನೋಡ್ಕೋತಾರೆ. ನಾವು ಏನು ಕೊಡ್ತೀವೋ ಅದೇ ಅಲ್ವಾ ಮೇಡಮ್ ವಾಪಸ್ ಬರೋದು ಅಂತಾರೆ ಪರಮೇಶ್ವರ್. ವಾವ್, ಈ ಥರ ಯೋಚನೆ ಮಾಡೋ ಅಪ್ಪ ಅಮ್ಮ ಸಿಗೋದು ತುಂಬ ಅಪರೂಪ. ನೀವು ಹೇಳ್ತಿರೋದನ್ನು ಕೇಳಿದರೆ ಇಲ್ಲಿ ಬಂದಿರೋ ಒಬ್ಬ ಹುಡುಗ ನಿಮಗೆ ಸೂಟ್ ಆಗ್ತಾನೆ ಅಂತ ನನಗನ್ನಿಸ್ತಿದೆ ಅಂತಾರೆ ನಂದಿನಿ. ಯಾರು ಮೇಡಮ್ ಆ ಹುಡುಗ ಅಂತಾರೆ ಪರಮೇಶ್ವರ್. ಮಾಧವ ಅವರು ಅಂತಾರೆ ನಂದಿನಿ. ಮಾಧವ ಅಂದರೆ ಅಂತಾರೆ ವೀಣಾ. ನಿಮಗಿಂತ ಮೊದಲು ಬಂದ್ರಲ್ಲ ನಂದಕುಮಾರ್ ಕುಟುಂಬದವರು, ಅವ್ರ ಬಗ್ಗೆ ಹೇಳ್ತಿದ್ದೀನಿ. ನಿಮಗೆ ಅವ್ರ ಜೊತೆ ಕೂತು ಮಾತಾಡೋಕ್ಕೆ ಒಪ್ಪಿಗೆ ಇದೆಯಾ ಅಂತಾರೆ ನಂದಿನಿ. ಒಪ್ಪಿಗೆ ಇದೆ ಮೇಡಮ್ ಅಂತಾರೆ ಪರಮೇಶ್ವರ್. ನಂದಕುಮಾರ್ ಸರ್, ನಿಮ್ಮ ಮನೆಗೆ ಸರಿ ಹೊಂದೋ ಸಂಬಂಧ ಇಲ್ಲಿದೆ ಅಂತ ನನ್ನ ಅಭಿಪ್ರಾಯ. ನಿಮ್ಮ ಒಪ್ಪಿಗೆ ಇದ್ದರೆ ಅಂತಂದರೆ ಎರಡೂ ಕಡೆಯವರು ಭೇಟಿ ಮಾಡ್ಬೋದಾ ಅಂತಾರೆ ನಂದಿನಿ. ನಮ್ಮದೇನು ಅಭ್ಯಂತರ ಇಲ್ಲ, ನಾವು ಮಾತಾಡ್ತೀವಿ ಅಂತಾರೆ ನಂದಕುಮಾರ್. ಮುಂದಿನ ಕಾರ್ಯಕ್ರಮ ಎರಡು ಕುಟುಂಬದವರು ಭೇಟಿ ಅಂತಾರೆ ನಂದಿನಿ ಮೇಡಮ್. ಈಚೆ ಬ್ಯಾಟ್ರಿ ಏನೋ ಮಗ, ಮನೇಲಿ ಯಾರೂ ಇಲ್ಲ ಅಂತ ಹೇಳಿದೆ, ಯಾರೋ ಬಿಕ್ಕಳಿಸ್ತಿದ್ದಾರೆ ಅಂತಾನೆ. ಅದು ನಾನೇ ಬಿಕ್ಕಳಿಸ್ತಿರೋದು ಅಂತ ವಲ್ಲಭ ನಾಟಕ ಮಾಡ್ತಾ, ಮತ್ತು ಸೌಂಡ್ ಅಲ್ಲಿಂದ ಕೇಳಿಸ್ತಿದೆ ಅಂತಾನೆ ಬಚ್ಚನ್. ಅದು ಈಕೋ ಆಗ್ತಿದೆ ಮಗ, ನೀರು ಕುಡ್ಕೊಂಡು ಬರ್ತೀನಿ ಅಂತ ವಲ್ಲಭ ಹೋಗ್ತಾನೆ. ವಲ್ಲಭ ಹೇಗಾದರೂ ಮಾಡಿ ನೀರು ಕುಡಿಬೇಕು ಅಂತ ಅಮೂಲ್ಯ ಯೋಚನೆ ಮಾಡ್ತಾಳೆ. ಏನು ಮಗ, ಅಷ್ಟು ನೀರು ಕುಡಿದ್ರೂ ಬಿಕ್ಕಳಿಕೆ ಹೋಗ್ತಾನೆ ಇಲ್ವಲ್ಲ ಮಗ, ಇಲ್ಲಿ ನೋಡು, ನೀನು ಕರಿಬೇಕು ಇಲ್ಲಿದೆ ಅಂತಾನೆ ಬಚ್ಚನ್. ಆಗ ಶಾಕ್ನಿಂದ ವಲ್ಲಭ ನೋಡ್ತಾನೆ. ಅವ್ರ ಹಿಂದೆ ಅಮೂಲ್ಯ ನಿಂತಿರ್ತಾಳೆ. ಆಹಾ, ಅವಳೇನು ಬಂದಿಲ್ಲ ಕಣೋ, ಬಂದಿದ್ದಾಳೆ ಅಂತ ಸುಮ್ಮನೆ ಚಮಕ್ ಕೊಟ್ವಿ, ನಿನ್ನ ಬಿಕ್ಕಳಿಗೆ ನಿಂತೋಯ್ತು, ಹೆಂಗೆ ನಾವು ಅಂತಾನೆ ಬಚ್ಚನ್. ಏನು ತಲೆ ಮಗ ನಿಂದು ಅಂತಾನೆ ಬ್ಯಾಟ್ರಿ. ಆಗ ವಲ್ಲಭ ಅಮೂಲ್ಯಂಗೆ ಒಳಗೆ ಹೋಗುವಂತ ಸನ್ನೆ ಮಾಡ್ತಾನೆ. ನೀನು ಏನೇ ಹೇಳು ಮಗ, ಆ ಕರಿಬೇಕು ನಾಟಕಕ್ಕೆ ಮತ್ತೆ ವಾಪಸ್ ಬಂದಿದ್ದು ನನಗೆ ಚೂರು ಇಷ್ಟ ಇಲ್ಲ ಕಣೋ. ಅದೇ ಆ ನಿತ್ಯ ನಾಟಕದಲ್ಲಿದ್ದಿದ್ರೆ ನೋಡೋದಕ್ಕೆ ಸಖತ್ತಾಗಿರ್ತಿದ್ಲು, ಡೈಲಾಗು ಸೂಪರಾಗಿ ಹೇಳ್ತಿದ್ಲು, ಒಟ್ಟಿನಲ್ಲಿ ನಮ್ಮ ಕಣ್ಣು ಕಿವಿಗಂತೂ ಹಬ್ಬ ಆಗ್ತಿರ್ತಿತ್ತು. ಆದರೆ ಕರಿಬೆಕ್ಕಿನಿಂದ ನಾಟಕ ನೋಡಬೇಕು ಅಂತಲೇ ಅನ್ನಿಸ್ತಾ ಇಲ್ಲ ಅಂತಾನೆ ಬ್ಯಾಟ್ರಿ. ಹೋಗಲಿ ಬಿಡು ಮಗ, ನಿತ್ಯಂದು ಒಂಥರ ಟ್ಯಾಲೆಂಟ್ ಆದರೆ ಅಮೂಲ್ಯಂದು ಒಂಥರ ಟ್ಯಾಲೆಂಟ್ ಅಂತಾನೆ ವಲ್ಲಭ. ನಾವಾದರೂ ಆ ಅಮೂಲ್ಯನ ತಡ್ಕೊಂಡಿರ್ತೀವಿ, ನೀನು ಹೆಂಗೋ ತಡ್ಕೊಂಡೀಯಾ? ಅವಳ ಪಕ್ಕದಲ್ಲಿದ್ರೇ ಒಂಥರ ಇರಿಟೇಷನ್, ಸ್ವಲ್ಪ ಮೆಂಟಲ್ ಆಗಿದ್ದಾಳೆ ಕಣೋ ಅಂತಾನೆ ಬಚ್ಚನ್. ಆಗ ಅಮೂಲ್ಯ ಏಯ್ ಅಂತ ಕೂಗ್ತಾಳೆ. ಬಚ್ಚನ್ ಹ್ಯಾಟ್ರಿ ಶಾಕ್ನಿಂದ ನೋಡ್ತಾರೆ. ಈಚೆ ನಂದಿನಿ ಮೇಡಮ್, ಎರಡೂ ಕುಟುಂಬದವರು ಎದುರು ಬದುರಾಗಿ ಕೂತಿದ್ದೀರಾ, ನೀವಿಬ್ಬರು ಒಬ್ಬರ ಹತ್ರ ಒಬ್ಬರು ಮಾತಾಡ್ಕೊಳ್ಳಿ, ಪ್ರಶ್ನೆಗಳಿದ್ರೆ ಕೇಳಿ ಬಗೆಹರಿಸ್ಕೊಳ್ಳಿ ಅಂತಾರೆ. ಆಗ ನಂದನ್, ನಮಸ್ತೆ, ನಾನು ಆಗಲೇ ಹೇಳಿದೆ ನಮ್ಮದು ಕೂಡು ಕುಟುಂಬ, ಮನೇಲಿ ನಾವು 9 ಜನ ಇದ್ವಿ ಅಂತಾರೆ ನಂದನ್. ಸೂಪರ್ ಸರ್, ನಿಮ್ಮ ಮನೆ ಯಾವಾಗಲೂ ಕಲಕಲ ಅಂತಿರುತ್ತೆ ಅನ್ನಿ, ನಮ್ಮ ಮನೇಲಿ 4 ಜನ, ಆದರೆ ನೆಂಟರಿಷ್ಟರು ತುಂಬ ಜನ ಅಂತಾರೆ ಪರಮೇಶ್ವರ್. ಅದೇ ಅಲ್ವಾ ನಿಜವಾದ ಸಂಪಾದನೆ? ಇವತ್ತು ನಿಜವಾದ ಸಂಪಾದನೆ ಧನ ಅಲ್ಲ, ಜನ. ನನ್ನ ಎರಡನೇ ಮಗ ಮತ್ತು ಮೂರನೇ ಮಗ ಪ್ರೀತಿ ಮಾಡಿ ಮದುವೆಯಾಗಿದ್ದು. ಆ ಕಾರಣಕ್ಕೆ ನಾನು ನನ್ನ ಹಿರಿ ಮಗ ಮಾಧವನ ಮದುವೆ ಸ್ವಲ್ಪ ತಡ ಆಗ್ತಾ ಇರೋದು ಇದೆ. ನಿಮಗಿರೋ ನಿಮಗಿದು ಒಪ್ಪಿಗೆ ಇದ್ದರೆ ನಾವು ಮುಂದುವರಿಯೋಣ, ಇಲ್ಲಾಂದರೆ ಇದನ್ನು ಇಲ್ಲಿಗೆ ಅಂತಾರೆ ನಂದನ್. ಅಯ್ಯೋ, ನಿಮ್ಮ ಮಕ್ಕಳು ಮಾಡಿರೋದ್ರಲ್ಲಿ ತಪ್ಪೇನು ಸರಿದೆ? ಈಗಿನ ಕಾಲ ಇರೋದೇ ಹಾಗಲ್ವಾ, ಪ್ರೀತಿ ಪ್ರೇಮ ಮಾಡಿ ಅವರೇ ಆಗ್ತಾರೆ. ಅವ್ರ ನಿರ್ಧಾರ ಒಪ್ಕೊಂಡ್ರಲ್ಲ, ಅದು ಗ್ರೇಟು ಸರ್. ಹ್ಞೂ, ಹಾಗಾದರೆ ನಿಮ್ಮ ಮನೆಗೆ ಇಬ್ಬರು ಸೊಸೆಯಂದರು ಬಂದಿದ್ದಾಯಿತು, ಹಿರಿ ಸೊಸೆ ಬರೋದೊಂದೇ ಬಾಕಿ ಅಂತಾರೆ ವೀಣಾ. ಹೌದು ಅಂತಾರೆ ಗಿರಿಜಾ. ನಿಮ್ಮ ಎರಡನೇ ಸೊಸೆ ಏನು ಮಾಡ್ತಾರೆ ಸರ್ ಅಂತಾರೆ ಪರಮೇಶ್ವರ್. ಅವಳ ಹೆಸರು ಮೀನಾ ಅಂತ, ಸರ್ಕಾರಿ ಉದ್ಯೋಗದಲ್ಲಿದ್ದಾಳೆ, ನಮ್ಮ ಜೊತೆನೇ ಬಂದಿದ್ದಾಳೆ ಅಂತಾರೆ ನಂದನ್. ಸರ್ಕಾರಿ ಉದ್ಯೋಗದಲ್ಲಿದ್ದಾಳ, ಸೂಪರ್ ಸರ್ ನೀವು ಅಂತಾರೆ ಪರಮೇಶ್ವರ್. ಮತ್ತು ಮೂರನೇಯವಳು ಅಂತಾರೆ ವೀಣಾ. ಅವಳು ಈಗ ಓದ್ತಿದ್ದಾಳೆ, ಅವಳು ಬೇರೆ ಯಾರೂ ಅಲ್ಲ, ನನ್ನ ಸ್ವಂತ ಅಣ್ಣನ ಮಗಳೇ. ಆದರೆ ನಮಗೂ ಅಣ್ಣಂಗೂ ಮನೆಯವರಿಗೂ ಸ್ವಲ್ಪ ಆಗಲ್ಲ ಅಂತಾರೆ ಗಿರಿಜಾ. ಸಂಬಂಧ ಅಂದಮೇಲೆ ಕಲಹ ಕ್ಲೇಶ ಇದ್ದೇ ಇರುತ್ತೆ, ಅದಕ್ಕೆ ಯಾರೇನು ಮಾಡೋಕ್ಕಾಗುತ್ತೆ ಹೇಳಿ ಅಂತಾರೆ ಪರಮೇಶ್ವರ್. ಇವರು ಏನೇ ಹೇಳಿದರೂ ಒಪ್ಕೋತಿದ್ದಾರೆ, ಇವರು ಆಡೋದು ನೋಡಿದರೆ ಅನುಮಾನ ಬರುತ್ತೆ, ಅತಿ ಒಳ್ಳೆತನ ತೋರಿಸ್ತಿದ್ದಾರೆ ಅಂತ ಮೀನಾ ಯೋಚನೆ ಮಾಡ್ತಾಳೆ. ಇಲ್ಲಿವರೆಗೆ ನಾವು ಯಾವುದೇ ಸಂಬಂಧ ನೋಡಿದರೂ ನಿಮ್ಮ ಥರ ಅರ್ಥ ಮಾಡ್ಕೊಂಡವರು ಸಿಗಲೇ ಇಲ್ಲ ನೋಡಿ. ಈಗಿನ ಕಾಲದಲ್ಲೂ ಇಷ್ಟೊಂದು ವಿಶಾಲವಾದ ಮನಸ್ಸಿನಲ್ಲಿ ಇರೋರು ತುಂಬ ಅಪರೂಪ ಅಂತಾರೆ ನಂದನ್. ಒಳ್ಳೆತನವೇ ಅಲ್ವಾ ಸರ್ ನಮ್ಮನ್ನು ಕಾಯೋದು ಅಂತಾರೆ ವೀಣಾ. ನೀವಿಬ್ಬರು ಮಾತಾಡ್ತಿರೋದನ್ನು ನೋಡಿದರೆ ಒಬ್ರಿಗೊಬ್ಬರು ಸಂಬಂಧ ಒಪ್ಪಿಗೆ ಇದೆ ಅಂತ ನನಗನಿಸ್ತಿದೆ, ಏನು ಹೇಳ್ತೀರಾ ಅಂತಾರೆ ನಂದಿನಿ ಮೇಡಮ್. ನಮಗಂತೂ ಈ ಸಂಬಂಧ ಒಪ್ಪಿಗೆ ಆಗಿದೆ, ನಮಗೇನೇ ಅಭ್ಯಂತರ ಇಲ್ಲ ಅಂತಾರೆ ನಂದನ್. ನಾವು ಬಯಸಿದ ಸಂಬಂಧನೇ ಸಿಕ್ಕಿದೆ, ನಮ್ಮದು ಒಪ್ಪಿಗೆ ಇದೆ ಅಂತಾರೆ ವೀಣಾ. ನಿಮ್ಮ ಮಗಳು ಒಪ್ಪಿಗೆ ಸೂಚಿಸಬೇಕು ಅಲ್ವಾ ಮೇಡಮ್? ಪ್ರಿಯಾ ಹೇಳಿ, ನಿಮಗೆ ಮಾಧವ ಅವರು ಒಪ್ಪಿಗೆನಾ ಅಂತಾರೆ ನಂದಿನಿ ಮೇಡಮ್. ಮಗಳೇ ಹೇಳಮ್ಮ, ನಿನ್ನನ್ನೇ ಕೇಳ್ತಿರೋದು. ಮೇಡಮ್, ನಾವು ಆವಾಗಲೇ ಹೇಳಿದ್ವಲ್ವಾ, ಅವಳಿಗೆ ಸ್ವಲ್ಪ ನಾಚಿಕೆ ಸ್ವಭಾವ, ಅವಳನ್ನೇನು ಕೇಳೋದು ಬೇಡ, ನಮ್ಮ ನಿರ್ಧಾರನೇ ಅವಳ ನಿರ್ಧಾರ ಅಂತಾರೆ ಪರಮೇಶ್ವರ್. ಹಾಗಲ್ಲ ಸರ್, ಬಾಳಿ ಬದುಕಬೇಕಾಗಿರೋದು ಅವರು. ಮದುವೆಯಲ್ಲಿ ಬಲವಂತದ ಸ್ವತ್ತಾಗಬಾರ್ದು, ಮನಸ್ಸಿನಿಂದ ಬರುವಂಥ ನಿರ್ಧಾರ ಆಗಿರಬೇಕು. ಪ್ರಿಯಾ, ಯಾವುದೇ ಒತ್ತಾಯ ಇಲ್ಲ, ಹೇಳಿ ನಿಮಗೆ ಮಾಧವ ಅವರು ಒಪ್ಪಿಗೆನಾ ಅಂತಾರೆ ನಂದಿನಿ ಮೇಡಮ್. ಮಗಳೇ ಉತ್ತರ ಕೊಡು ಮಗಳೇ ಅಂತಾರೆ ವೀಣಾ. ಹೌದು ಅಂತ ತಲೆ ಅಲ್ಲಾಡಿಸ್ತಾಳೆ ಪ್ರಿಯಾ. ಮಾಧವ ನಿಮ್ಮ ಸರ್ದಿ, ನೀವೇನು ಹೇಳ್ತೀರಾ ಅಂತಾರೆ ವೀಣಾ. ಒಪ್ಪಿಗೆ ಅಂತ ಮಾಧವನು ತಲೆ ಅಲ್ಲಾಡಿಸ್ತಾನೆ. ವಾವ್ ಸೂಪರ್ ಅಂತಾರೆ ನಂದಿನಿ. ಈ ಕಾರ್ಯಕ್ರಮ ಆಯೋಜನೆ ಮಾಡಿರೋ ನಿಮಗೆ ಸಾಷ್ಟಾಂಗ ವಂದನೆಗಳು. ನೀವು ಬರೀ ಮೇಳ ಮಾಡ್ತಿಲ್ಲ ಮೇಡಮ್, ನಮ್ಮನೆ ತುಂಬಿಸ್ತಿದ್ದೀರಾ, ಎರಡೂ ಕುಟುಂಬಗಳನ್ನು ನೀವು ಒಂದು ಮಾಡ್ತಿದ್ದೀರಾ. ಇಂಥ ಮೇಳಗಳು ಸಾಕಷ್ಟು ಬರಲಿ ಮೇಡಮ್ ಅಂತಾರೆ Nandan. Thank you so much Nandan ಅವರೇ. ಎರಡೂ ಕುಟುಂಬಗಳು ಆದಷ್ಟು ಬೇಗ ಮಾತಾಡಿ ಮುಂದಿನ ಕೆಲಸದ ಕಡೆ ಗಮನ ಕೊಡಿ. ಮಾಧವ್ ಪ್ರಿಯ ಇಬ್ಬರೂ ನನ್ನ ಮದುವೆಗೆ ಕರೆಯೋದನ್ನು ಮರಿಬೇಡಿ ಅಂತಾರೆ ನಂದಿನಿ ಮೇಡಮ್. ಈಚೆ ಅಮೂಲ್ಯ ಏನು, ನಾನು ಡಬ್ಬನ? ಆ ನಿತ್ಯ ಮಾತ್ರ ಸೂಪರಾ? ನಾನು ಅವಳ ಮುಂದೆ ಕಾಂಜಿ ಪಿಂಜಿನ? ನನ್ನ ಮೇಲೆ ನಿಮಗೆ ದ್ವೇಷ ಇರ್ಬೋದು, ಆದರೆ ಟ್ಯಾಲೆಂಟ್ ಅಂತ ಬಂದಾಗ ನಿಜವಾದ ಟ್ಯಾಲೆಂಟ್ಗೆ ಸಪೋರ್ಟ್ ಮಾಡ್ರೋ. ನೀವ್ಯಾರು ಅವಳು ಬೆಸ್ಟ್ ನಾನು ವರ್ಸ್ಟ್ ಅಂತ ಹೇಳೋಕ್ಕೆ? ನೀವು ಬೇಕಾದ ಮಾಡ್ಕೊಳ್ಳಿ, ಈ ನಾಟಕದಲ್ಲಿ ನಾನು ಮಾಡೇ ಮಾಡ್ತೀನಿ, ಹೋಗ್ರೋ ಇಲ್ಲಿಂದ ಅಂತಾಳೆ ಅಮೂಲ್ಯ. ಅದೆಲ್ಲ ಹಾಗಿರಲಿ, ನೀನೇನಿಲ್ಲಿ ವಲ್ಲಭ ಮನೆಯಲ್ಲಿ ನೀನೇನು ಮಾಡ್ತಿದ್ಯಾ ಅಂತಾನೆ ಹ್ಯಾಟ್ರಿ. ನೀನು ಯಾಕೋ ಸುಮ್ಮನೆ ನಿಂತಿದ್ಯಾ, ಇವಳ್ಯಾಕೋ ಇಲ್ಲಿ ನಿಂತಿದ್ದಾಳೆ, ಏನು ನಡೀತಿದೆ ಅಂತಾನೆ ಬಚ್ಚನ್. ಅದು ಏನು ಅಂದರೆ ಇವತ್ತು ಕಾಲೇಜಿಗೆ ಹೋಗಿರಲಿಲ್ಲ ಅಲ್ವಾ? ಅದು ಅಲ್ಲದೆ ನಾಟಕ ಪ್ರಾಕ್ಟೀಸಲ್ಲಿ ಒಂದು ಡೈಲಾಗು ನೆಟ್ಟಾಗಿ ಹೇಳೋಕೆ ಬರಲ್ಲ ಇವಳಿಗೆ. ಶ್ರೀದೇವಿ ಸರ್ ನನಗೆ ಹೇಳಿಬಿಟ್ಟಿದ್ದಾರೆ ಅಮೂಲ್ಯನ ಸ್ವಲ್ಪ ಟ್ರೈನ್ ಮಾಡುವಂತ. ಹೀಗೆ ಫ್ರೀ ಟೈಮಲ್ಲಿ ನೀವು ನಾಟಕ ಪ್ರಾಕ್ಟೀಸ್ ಮಾಡ್ತೀರಿ ಅಂದಿದ್ರು. ಹಾಗೆ ಇವಳು ಮನೆ ಎದುರುಗಡೆನೇ ಅಲ್ವಾ ಇರೋದು, ಮನೇಲಿ ಯಾರೂ ಇಲ್ಲ, ಪ್ರಾಕ್ಟೀಸ್ ಮಾಡೋಣ ಅಂತ ಕರ್ಸ್ಕೊಂಡೆ ಅಂತಾನೆ ವಲ್ಲಭ. ಹೌದೌದು, ನೀವಿಬ್ಬರು ಬಂದಾಗ ನಾವಿಬ್ಬರು ನಾಟಕ ಪ್ರಾಕ್ಟೀಸ್ ಮಾಡ್ತಿದ್ವಿ ಅಂತಾಳೆ ಅಮೂಲ್ಯ. ಮಗ ನೀನೇ ಒಂದು ಹೇಳು, ನಾವು ಬಂದಾಗಿಂದಾನು ಇವಳು ಇಲ್ಲೇ ಇದ್ಲು, ಆದರೂ ವಿಷಯ ಯಾಕೆ ಮುಚ್ಚಿಟ್ಟಿದ್ಯಾ ಯಾಕೆ ಅಂತಾನೆ ಬಚ್ಚನ್. ಹಾಗೆಲ್ಲ ಏನಿಲ್ಲ, ನನ್ನ ಕರಿಬೆಕ್ಕಿನ ಹೊಟ್ಟೆ ನೋಡಿದರೆ ನೀವು ಏನೇನೋ ಅನ್ಕೋತೀರಾ, ಆ ರೂಮರ್ಸ್ ನನಗೆ ಇಷ್ಟ ಆಗಲ್ಲ. ಯಾಕಂದರೆ ಫಸ್ಟ್ ಆಫ್ ಆಲ್ ಅವಳು ಮೂತಿ ಅಂದ್ರೇ ನನಗಾಗಲ್ಲ. ಏನೋ ನಾಟಕಕ್ಕೋಸ್ಕರ ಶ್ರೀದೇವಿಗೋಸ್ಕರ ಈ ನಾಟಕ ಮಾಡ್ತಾ ಇರೋದು ಅಂತಾನೆ ವಲ್ಲಭ. ನೀವಿಬ್ಬರು ನಮ್ಮ ಮುಂದೆನೇ ನಾಟಕ ಮಾಡ್ತಿದ್ದೀರಾ ಇಲ್ವೇನು ಅಂತಾನೆ ಬ್ಯಾಟ್ರಿ. ಇಷ್ಟು ವರ್ಷದ ಫ್ರೆಂಡ್ಶಿಪ್ಗೆ ಹರ್ಟ್ ಮಾಡಿಬಿಟ್ಟೆ ಅಂತಾನೆ ವಲ್ಲಭ. ಬ್ಯಾಟ್ರಿ ಏನೋ ನಿಂದು, ವಲ್ಲಭ ಹೇಳ್ತಾ ಇಲ್ವಾ ಇರೋ ವಿಷಯ, ನಿನಗೆ ಅಮೂಲ್ಯ ಮೇಲೆ ಯಾವುದೇ ಫೀಲಿಂಗ್ಸ್ ಇಲ್ಲ ಅಂತ ನಮಗೆ 100% ಗ್ಯಾರಂಟಿ ಇದೆ ಮಗ ಅಂತಾನೆ ಬಚ್ಚನ್. ಇವತ್ತಿನ ನಾಟಕ ಪ್ರಾಕ್ಟೀಸ್ ಮುಗೀತು, ಹೋಗೋ ಮನೆಗೆ ಅಂತಾನೆ ವಲ್ಲಭ. ಈಚೆ ರಕ್ಷಾ ಮನೆಯವರಿಗೋಸ್ಕರ ಕಾಯ್ತಿರ್ತಾಳೆ. ವಲ್ಲಭ ಬಂದು ಯಾಕೆ ಓಡಾಡ್ತಿದ್ಯಾ ಅಂತಾನೆ. ಎಲ್ಲರೂ ಮೇಳಕ್ಕೆ ಹೋಗಿದಾರಲ್ಲ, ಇಷ್ಟೊತ್ತಾದರೂ ಬರಲಿಲ್ವಲ್ಲ, ವೆಯ್ಟ್ ಮಾಡ್ತಿದ್ದೀನಿ ಅಂತಾಳೆ ರಕ್ಷಾ. ಆಗ ಮನೆಯವರೆಲ್ಲ ಬರ್ತಾರೆ. ಅಪ್ಪ ಬನ್ನಿ ಕೂತ್ಕೊಳ್ಳಿ, ಏನಾಯ್ತಪ್ಪ ಅತ್ತಿಗೆ ನೀವಾದರೂ ಹೇಳಿ, ನನಗೆ ಹೊಸ ಅತ್ತಿಗೆ ಸಿಕ್ಕಿದ್ರಾ ಅಂತಾಳೆ ರಕ್ಷಾ. ಹ್ಞೂ ರಕ್ಷಾ, ಒಂದು ಸಂಬಂಧ ಆಲ್ಮೋಸ್ಟ್ ಒಪ್ಪಿಗೆ ಆಗಿದೆ ಅಂತಾಳೆ ಮೀನಾ. ಸೂಪರ್ ಅಂತಾಳೆ ರಕ್ಷಾ. ಹೌದಾ ಮಾಧವಣ್ಣ ಸೂಪರ್ ಕಣೋ, ಹುಡುಗಿ ಖುಷಿಯಾಗಿದ್ಲಾ, ನಿನಗೆ ಚೆನ್ನಾಗಿದ್ದಾಳೆ ಅನ್ಸುತ್ತಾ ಅಂತಾನೆ ಕೇಶವ. ಲಕ್ಷಣವಾಗಿದ್ದಾಳೆ, ನಾಳೆ ನಾಡಿದ್ದಲ್ಲಿ ಹೆಣ್ಣು ನೋಡೋಕ್ಕೆ ಹೋಗಬೇಕು, ಆಮೇಲೆ ಸಂಬಂಧ ಪಕ್ಕ ಆಗುತ್ತೆ. ಅವ್ರು ಮಾತಾಡಿದ್ದ ನೋಡಿದ ಮೇಲೆ ಈ ಸಂಬಂಧ ಆಗೇ ಆಗುತ್ತೆ ಅಂತ ನನಗೆ ನಂಬಿಕೆ ಬಂತು ಅಂತಾರೆ ನಂದನ್. ತುಂಬ ಒಳ್ಳೆ ಜನ ಅನಿಸುತ್ತೆ, ಹುಡುಗಿನೂ ತುಂಬ ಮುಗ್ದೆ ಅಂತಾರೆ ಗಿರಿಜಾ. ಹೌದು ಅತ್ತೆ, ಪ್ರಿಯಾ ನನಗೂ ಇಷ್ಟ ಆದ್ಲು ಅಂತಾಳೆ ಮೀನಾ. ಮಾಧವ ಪ್ರಿಯಾ ಜೋಡಿ ಸೂಪರಾಗಿದೆ ಅಂತಾಳೆ ರಕ್ಷಾ. ನನಗಂತೂ ಈ ಸಂಬಂಧ ಆಗೇ ಆಗುತ್ತೆ ಅಂತ ಅನ್ನಿಸ್ತಾ ಇದೆ ಅಂತಾರೆ ನಂದನ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.